ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮಿಂದ ದೂರವಾಗಿದ್ದಾರೆಯೇ? ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅವರನ್ನು ಮತ್ತೆ ನಿಮ್ಮ ಪ್ರೀತಿಯಲ್ಲಿ ಕರೆದುಕೊಳ್ಳಲು ಕಷ್ಟವಾಗುತ್ತಿದೆ. ನೀವು ಇಷ್ಟಪಟ್ಟು ಮದುವೆ ಆಗಿದ್ದೀರಾ, ಆದರೂ ಕೂಡ ಮನೆಯಲ್ಲಿ ಗಲಾಟೆಗಳು, ಇಷ್ಟಪಟ್ಟಂತಹ ವ್ಯಕ್ತಿಯಿಂದ ದೂರ ಆಗ್ತಾ ಇರುವಂತಹ ಭಾವನೆ, ಮನೆಯಲ್ಲಿ ನಿಮ್ಮ ಪ್ರೀತಿಗೆ ಯಾರೂ ಒಪ್ತಾ ಇಲ್ಲ, ಈ ರೀತಿಯಾದ ಹಲವಾರು ಸಮಸ್ಯೆಗಳು ನಿಮ್ಮ ಹತ್ರ ಇದ್ದರೆ ಈ ಒಂದು ಬಹಳ ವಿಶೇಷವಾದ ಒಂದು ವಶೀಕರಣ ತಂತ್ರವನ್ನು ಪ್ರಯೋಗ ಮಾಡುವುದರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತದೆ. ನೀವೇ ಬೇಡ ಅಂದರೂ ಸಹ ಅವರು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಈ ಒಂದು ಪವರ್ಫುಲ್ ಆದ ವಶೀಕರಣ ತಂತ್ರಕ್ಕೆ ಕೇವಲ ಉಪ್ಪು, ಮೆಣಸು ಮತ್ತು ಒಂದು ಮೆಣಸಿನಕಾಯಿ, ಬೆಳ್ಳುಳ್ಳಿಯನ್ನು ತೆಗೆದುಕೊಳ್ಳಬೇಕು. ಈ ಒಂದು ತಂತ್ರವನ್ನು ನೀವು ಮಾಡುವಾಗ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಮನಸ್ಸಿನಲ್ಲಿ ನೆನೆಸಿಕೊಳ್ಳಬೇಕು. ರಾತ್ರಿ ಹನ್ನೆರಡು ಗಂಟೆ ಸಮಯದ ನಂತರವೇ ಈ ಒಂದು ಪ್ರಯೋಗವನ್ನು ಮಾಡಬೇಕಾಗುತ್ತದೆ. ಮೊದಲಿಗೆ ಉಪ್ಪನ್ನು ಒಂದು ಮಣ್ಣಿನ ಮಡಕೆ ಅಥವಾ ಮಣ್ಣಿನ ತಟ್ಟೆಯಲ್ಲಿ ಹಾಕಿ ನಂತರ ಮೆಣಸನ್ನು ಏಳು ಮೆಣಸು ಕಾಳುಗಳನ್ನು ಹಾಕಿಕೊಳ್ಳಬೇಕು. ನಂತರ ಎರಡು ಬೆಳ್ಳುಳ್ಳಿಯನ್ನು ತೆಗೆದುಕೊಂಡು ಅದರ ಮೇಲೆ ವಶಂ ವಶಂ ಎಂದು ಬರೆದುಕೊಳ್ಳಿ. ನಂತರ ಒಂದು ಮೆಣಸಿನಕಾಯಿಯ ಮೇಲೆ, ಕೆಂಪು ಮೆಣಸಿನಕಾಯಿಯ ಮೇಲೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಇನ್ಶಿಲ್ ಹಾಗೂ ನಿಮ್ಮ ಇನ್ಶಿಲನ್ನು ಬರ್ಕೊಳ್ಬೇಕು. ಈ ರೀತಿಯಾಗಿ ಮಾಡುವಾಗ ಯಾವುದೇ ರೀತಿಯ ಗಲಾಟೆಗಳು ಇರಬಾರ್ದು. ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮಂತೆ ಆಗ್ತಾರೆ, ನೀವೇ ಬೇಕು ಅಂತ ಓಡಿ ಬರ್ತಾರೆ. ಈ ಒಂದು ತಂತ್ರ ಬಹಳ ಪವರ್ಫುಲ್ ಆಗಿದ್ದು ನಾಗಸಾಧುಗಳು ಇದನ್ನು ಪ್ರಯೋಗ ಮಾಡಿದ್ದಾರೆ. ಹಲವಾರು ಜನರು ಇದರ ಈ ಒಂದು ಪ್ರಯೋಗದಿಂದ ವಿಶೇಷವಾದ ಒಂದು ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ ಅಂತಲೇ ಹೇಳಬಹುದು. ನಂತರ ಒಂದು ಬಿಳಿಯ ದಾರವನ್ನ ಕಟ್ಟಿ ಅದಕ್ಕೆ ಅಷ್ಟ ದಿಗ್ಬಂಧನ ತರ ಈ ಒಂದು ಸುತ್ತನ್ನ ಸುತ್ತಬೇಕು. ಈ ಒಂದು ಬಿಳಿ ದಾರದಿಂದ ಈ ರೀತಿಯಾಗಿ ಸುತ್ತುವಾಗ ಒಂದು ಪವರ್ಫುಲ್ ಆದ ಮಂತ್ರವನ್ನ ಪಠನೆ ಮಾಡಬೇಕಾಗುತ್ತದೆ. ಆ ಒಂದು ಪವರ್ಫುಲ್ ಆದ ಮಂತ್ರ ಓಂ ಕ್ಲೀಂ ಚಾಮುಂಡಾಯ ವಿದ್ಮಹೇ ಇಷ್ಟ ವ್ಯಕ್ತಿ ವಶಂ ಸ್ವಾಹ. ಈ ಒಂದು ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಜಪಿಸಿ ಆ ಒಂದು ವಸ್ತುವನ್ನ ನೀವು ಮಲಗುವಂತಹ ತಲೆದಿಂಬಿನ ಕೆಳಗೆ ಇಟ್ಟು ಮಲಗಬೇಕು. ನಂತರ ಮಾರನೇ ದಿನ ಬೆಳಗ್ಗೆ ಎದ್ದು ಎಲ್ಲರೂ ನಿಮ್ಮ ಮನೆಯಲ್ಲಿ ಇರುವಂತಹ ವ್ಯಕ್ತಿಗಳು ಎದ್ದೇಳೋಕ್ಕಿಂತ ಮುಂಚೆ ಎದ್ದು ಕೈಕಾಲು ಮುಖವನ್ನು ತೊಳೆದುಕೊಂಡು ಹೋಗಿ ಈ ಒಂದು ವಸ್ತುವನ್ನ ತೆಗೆದುಕೊಂಡು ಹೋಗಿ ನೀರಲ್ಲಿ ಬಿಡಬೇಕು. ಹರಿಯುವ ನೀರು ಸಿಕ್ಕಿಲ್ಲ ಅಂತ ಅಂದ್ರೆ ಯಾರೂ ತುಳಿಯದಿರುವಂತಹ ಮೂರು ಕೂಡುವಂತಹ ರಸ್ತೆಯಲ್ಲಿ ಎಸೆದು ಬರಬೇಕು. ಹೀಗೆ ಮಾಡುವಾಗ ನಿಮ್ಮನ್ನ ಯಾರೂ ನೋಡಬಾರ್ದು. ಮತ್ತೆ ಮನೆಗೆ ಬಂದು ಕೈಕಾಲು ಮುಖವನ್ನು ತೊಳೆದುಕೊಂಡು ನಿಮ್ಮ ಇಷ್ಟ ದೇವರ ಪ್ರಾರ್ಥನೆಯನ್ನ ಮಾಡಿ. ಇದರಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಶಾಶ್ವತವಾಗಿ ಸಂಪೂರ್ಣವಾಗಿ ನಿಮ್ಮಂತೆ ಆಗ್ತಾರೆ. ನಿಮ್ಮ ಜೀವನದಲ್ಲಿ ಎಂಥದ್ದೇ ಆದ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿದ್ರೂ ಕೂಡ ಸ್ಕ್ರೀನ್ ಮೇಲೆ ಇರುವಂತಹ ಗುರುಜಿ ನಂಬರ್ಗೆ ಕರೆ ಮಾಡಿ. ಇವರ ಶಾಶ್ವತವಾದ ಪರಿಹಾರ ಹಾಗೂ ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಮಾಡಿಕೊಡಲಾಗುತ್ತದೆ.